ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಹೊಟ್ಟೆ ಹಸಿಯೋದು ಕಾಮನ್. ಹಂಗಂತ ನೀವು ಟ್ರೈನಲ್ಲಿ ಸಿಗೋ ಫುಡ್ನ ತಿಂತಿದ್ದೀರಾ ಅಥವಾ ತಿನ್ನೋಕೆ ಯೋಚನೆ ಮಾಡ್ತಿದ್ದೀರಾ ಅಂದರೆ ಈ ವಿಡಿಯೋನ ಒಂದ್ಸಲ ನೋಡಿ. ಸೊ ಈ ವಿಡಿಯೋದಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಟ್ರೈನ್ ಸ್ಟೇಷನಲ್ಲಿರೋ ನೀರನ್ನ ಬಳಸ್ಕೊಂಡು ಆ ಪಾಕೆಟ್ಸ್ನ ವಾಶ್ ಮಾಡ್ತಾ ಇದ್ದಾರೆ. ಅಂದರೆ ಆ್ಯಕ್ಚುಲಿ ಪ್ಲಾಸ್ಟಿಕ್ ಪಾಕೆಟ್ಸ್ಗಳಲ್ಲಿ ಮತ್ತು ಪೇಪರ್ ಪಾಕೆಟ್ಸು ಮತ್ತು ಪೇಪರ್ ಪೈಪ್ಸು ಇವೆಲ್ಲ ಇರುತ್ತಲ್ಲ, ಅದರಲ್ಲಿ ನಾವು ಊಟ ಮಾಡೋಂಗಿಲ್ಲ, ಟೀನು ಕುಡಿಯೋಂಗಿಲ್ಲ, ನಿಮಗೆಲ್ಲ ಗೊತ್ತು ಅದರಿಂದ ಕ್ಯಾನ್ಸರ್ ಕಾಯಿಲೆ ಬರುತ್ತೆ ಅಂತ. ಸೊ ಅಷ್ಟಿದ್ರೂ ಕೂಡ ಅದೇ ಪ್ಲಾಸ್ಟಿಕಲ್ಲಿ ಊಟ ಕೊಟ್ಟಿರೋ ಕಂಟೈನರ್ಸ್ನ ಅವರು ಮತ್ತೆ ಅಲ್ಲಿ ಟ್ರೈನ್ ಸ್ಟೇಷನಲ್ಲಿ ಸಿಗೋ ನೀರಿಂದ ವಾಶ್ ಮಾಡ್ತಾ ಇದ್ದಾರೆ. ಸೊ ನೀವೇನಾದರೂ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಊಟ ಮಾಡೋಕ್ಕೆ ಅಂತ ಊಟ ತೊಗೊಳಕ್ಕೆ ಯೋಚನೆ ಮಾಡ್ತಿದ್ರೆ ಅಂದರೆ ಒಂದ್ಸಲ ಇದನ್ನು ನೋಡಿ. ಹಂಗಂತ ಎಲ್ಲರೂ ಹಿಂಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಒಬ್ಬೊಬ್ಬರು ಈ ಥರ ಮಾಡ್ತಾ ಇರ್ತಾರೆ. ಸೊ ನೀವೇನಾದರೂ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿದ್ರೆ ಅಂದರೆ ಬಿಫೋರೇ ಫುಡ್ ಪ್ರಿಪೇರ್ ಮಾಡಿ ನೀವು ಮನೆಯಿಂದ ತೊಗೊಂಡೋಗೋದು ತುಂಬ ಬೆಸ್ಟು. ಯಾಕಂದರೆ ಟ್ರೈನ್ ಸ್ಟೇಷನಲ್ಲಿ ಮತ್ತು ಟ್ರೈನಲ್ಲಿ ಮಾರೋ ಫುಡ್ಸ್ ಎಲ್ಲ ಆಲ್ಮೋಸ್ಟ್ ಕ್ಲೀನೆಸ್ ಇರಲ್ಲ, ಚೆನ್ನಾಗೂ ಇರಲ್ಲ. ಅದರಿಂದ ನಿಮಗೆ ಆರೋಗ್ಯ ಸಮಸ್ಯೆಗಳು ಕೂಡ ಆಗ್ಬೋದು. ಸೊ ನೀವೇನಾದರೂ ನೆಕ್ಸ್ಟ್ ಫ್ಯೂಚರಲ್ಲಿ ಟ್ರೈನ್ ಟ್ರಾವೆಲಿಂಗ್ ಪ್ಲ್ಯಾನ್ ಮಾಡ್ತಿದ್ರೆ ಅಂದರೆ ಮನೆಯಿಂದನೇ ಫುಡ್ ತೊಗೊಳಕ್ಕೂ ಟ್ರೈ ಮಾಡಿ. Because ಇಂಥ ಒಂದು ಪದಾರ್ಥಗಳನ್ನು ತಿನ್ನೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳಾಗ್ಬೋದು. ಟ್ರೈನಲ್ಲಿ ಟ್ರಾವೆಲ್ ಮಾಡೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. Thanks for watching. Bye.